ಪೀಣ್ಯ ನಾಗರಿಕರ ಹಿತರಕ್ಷಣಾ ವೇದಿಕೆ ಹಾಗೂ ಎಂ ಎಸ್ ರಾಮಯ್ಯ ಆಸ್ಪತ್ರೆ ಮತ್ತು ಸಪ್ತಗಿರಿ ಆಸ್ಪತ್ರೆ ನೇತೃತ್ವದಲ್ಲಿ ಎಚ್ಎಂಟಿ ವಾರ್ಡ್ ಎಂಟರಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನೆರವೇರಿತು. ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಜೆಪಿ ವರ್ಕ್ ಕಾಂಗ್ರೆಸ್ ಮುಖಂಡರಾದ ನಂಜುಂಡಪ್ಪ, ಕಾಂಗ್ರೆಸ್ ಮುಖಂಡರಾದ ದಿನೇಶ್, ಪೀಣ್ಯ ಕೈಗಾರಿಕಾ ಪ್ರದೇಶ ಮಾಜಿ ಅಧ್ಯಕ್ಷ ಶಿವಕುಮಾರ್, ವಿದ್ಯುತ್ ಗುತ್ತಿಗೆದಾರರ ಸಂಘದ ಮಾಜಿ ಉಪಾಧ್ಯಕ್ಷ ನರಸಿಂಹಯ್ಯ ಹಾಗೂ ಎಚ್ಎಂಟಿ ವಾರ್ಡ್ ಮೂವತ್ತೆಂಟು ನಾಗರಿಕರು ಆ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಆಶಾ ಸುರೇಶ್ ರವರು ಮಾತನಾಡಿ ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯ ತಿಳಿಸಿದರು.
ಅವ್ರಿಗಿರ್ತಕ್ಕಂಥ ಈ ಅದ್ಭುತವಾದ ಪ್ರೋತ್ಸಾಹ ಇದೇ ರೀತಿ ಮುಂದುವರಿಬೇಕು. ಅದರಲ್ಲಿ ಬಡವರ್ಗದವರು ಬಹಳ ಜನ ಕಾಣ್ತಿದ್ದಾರೆ ಇಲ್ಲಿ, ಬಹಳ ಜನ ಇದು. ಯಾಕೆಂದ್ರೆ ಪೀಣ್ಯ ಅಂದ್ರೆ ಇಂಡಸ್ಟ್ರಿಯಲ್ ಎಸ್ಟೇಟ್ ಇದು. ಇಲ್ಲಿ ಎಲ್ಲ ಕಾರ್ಮಿಕ ವರ್ಗದವರೇ ಜಾಸ್ತಿ ಇರೋದು. ಅವ್ರಿಗೆ ಹಾಸ್ಪಿಟಲ್ ನೋಡ್ಸ್ಕೊಳ್ಳೋಕೆ ಆಗ್ಬೋದು, ಆದ್ರೆ ಇಲ್ಲಿ ಉಚಿತವಾಗಿ ಎಲ್ಲಾ ರೀತಿಯಾದ, ನಾನು ನೋಡ್ತಾ ಇದ್ದೀನಿ, ಎಲ್ಲ ರೀತಿಯಾದ ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ಆಶಾ ಸುರೇಶ್. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಕಾರ್ಯಕ್ರಮ ಯಶಸ್ವಿಯಾಗ್ಲಿ ಅಂತ ನಾನು ಹಾರೈಸ್ತೀನಿ.
ಮಾಡ್ಲಿಕ್ಕೆ ಯಾವುದೇ ರೀತಿ ದಾಖಲೆಗಳನ್ನು ಕೇಳ್ತಾ ಇಲ್ಲ. ದಯವಿಟ್ಟು
ಎಚ್ ಎಂ ಟಿ ವಾರ್ಡಿನ ಎಲ್ಲ ಸಮಸ್ತ ನಾಗರಿಕರು ಈ ಕಾರ್ಯಕ್ರಮದ ಅವಕಾಶವನ್ನ ಉಪಯೋಗಿಸ್ಕೊಳ್ಬೇಕು ಅಂತ ನಾನು ಎಲ್ಲರಲ್ಲೂ ಕೇಳ್ಕೊತೀನಿ.
ಒಂದು ಬೆಂಗಳೂರು ನೀವು ಕೊಡ್ತಕ್ಕಂಥ ಫೋನ್ ನಂಬರ್, ಎಕ್ಸಾಕ್ಟ್ ಎಕ್ಸಾಕ್ಟ್ phone number, ಯಾಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಬೇಕು ನಮಗೆ.
ಈ ಒಂದು ಶುಭ ದಿನ ಎಲ್ಲಾ ಭಾಗದಿಂದ, ಎಚ್ ಎಂ ಟಿ ವಾರ್ಡಿನ ಎಲ್ಲಾ ಭಾಗದಿಂದ ಎಲ್ಲ ಜನರು, ಬಡವರು, ಮಧ್ಯಮ ವರ್ಗದವರು ಈ ಒಂದು ಸದುಪಯೋಗವನ್ನು ಉಪಯೋಗಿಸ್ಕೊಳ್ಬೇಕು ಅಂತ ಹೇಳಿ ನಾನು ಎಲ್ಲರಲ್ಲೂ ಕೇಳ್ಕೊತೀನಿ.
ಫೋನ್ ನಂಬರ್.
ಯಾಕಂದ್ರೆ ಇವತ್ತು ಎಲ್ಲಾ ಭಾಗದ ತಜ್ಞರು ಬಿ ಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಕಣ್ಣು, ಕಿವಿ, ಮೂಗು ಆಗಿರ್ಬೋದು, ಗಂಟಲು ಆಗಿರ್ಬೋದು, ಅಥವಾ ದೇಹದ ಯಾವುದೇ ಅಂಗಾಂಗಗಳಾಗಿರ್ಬೋದು, ಇವೆಲ್ಲದಕ್ಕೂ ಉತ್ತಮವಾದ ಒಂದು ಚಿಕಿತ್ಸೆ ಇಲ್ಲಿ ಮಾಡ್ತಾ ಇದ್ದಾರೆ.
ಒಂದು voter I D, Aadhaar card, ration card, ಮತ್ತೊಂದು ಮತ್ತೊಂದು ಅವರೆಲ್ಲ ಒಂದು ಉಚಿತವಾದ ಶಿಬಿರವನ್ನು ಮಾಡಿರೋದು. ಅವರ ಕರ್ಕೊಂಡು ಯಾವುದೇ ರೀತಿಯ ನಿಮ್ಮ I D card ಯಾವ ಅವಶ್ಯಕತೆ ಇಲ್ಲ.
ಜೊತೆಗೆ ಎಲ್ರಿಗೂ ಉಚಿತವಾದಂತಹ ಒಂದು ಔಷಧಿಗಳನ್ನ ನೀಡ್ತಾ ಇದ್ದಾರೆ. ಜೊತೆಗೆ ಯಾರಿಗಾದರೂ ಒಂದು ಚಿಕಿತ್ಸೆಯ ಅವಕಾಶಗಳು ಇದ್ರೆ ಅವ್ರಿಗೆ ಇಮಿಡಿಯೇಟ್ ವೆಹಿಕಲ್ ಇದೆ, ಅವ್ರನ್ನ ಕರ್ಕೊಂಡೋಗಿ ಚಿಕಿತ್ಸೆಯನ್ನ ಮಾಡಿಸಿ ಅವ್ರಿಗೆ ಬೇಕಾದಂತಹ ಟ್ರೀಟ್ಮೆಂಟ್ ಗಳನ್ನ ಕೊಡಿಸುವಂತ ಒಂದು ನಿರ್ಧಾರವನ್ನ ಮಾಡಿದ್ದೀವಿ.
ಯಾರು ಹದಿನೈದರಿಂದ ಅರವತ್ತೈದು ವರ್ಷದ ಒಳಗಡೆ ಆರೋಗ್ಯ ಚೆನ್ನಾಗಿದೆ, ದಯವಿಟ್ಟು ರಕ್ತದಾನ ಮಾಡಿ. ರಕ್ತದಾನ ಮಾಡೋದ್ರಿಂದ ರೋಗಿಗೆ ಎಷ್ಟು ಬೆನಿಫಿಟ್, ಅದಕ್ಕಿಂತ ಹೆಚ್ಚು ಬೆನಿಫಿಟ್ ದಾನಿಗಾಗುತ್ತೆ.
ಇದರ ಜೊತೆಗೆ ಸಂಕಲ್ಪ ಪತ್ರಿಕೆಯಿಂದ ರಕ್ತದಾನ ಶಿಬಿರವನ್ನ ಹಮ್ಮಿಕೊಂಡಿದ್ದೇವೆ.
ಪ್ರತಿ ಬಾರಿ ರಕ್ತವನ್ನು ಕೊಟ್ಟಾಗ ಒಂದು ಕೊಲೆಸ್ಟ್ರಾಲ್ ಈ ರಕ್ತದ ಹೊರಗೆ ಹೋಗುತ್ತೆ.
ಇಂಥ ಒಂದು ಶಿಬಿರದಲ್ಲಿ ವಾರ್ಡಿನ ಎಲ್ಲ ನಾಗರಿಕರು ಭಾಗವಹಿಸಿ, ಅದರಲ್ಲೂ ಯೂತ್ ಹೆಚ್ಚಾಗಿ ರಕ್ತವನ್ನ ನೀಡುವಂತರ ಮುಖೇನ ಒಬ್ಬ ಜೀವವನ್ನ ಉಳಿಸುವಂತಹ ಒಂದು ಅವಕಾಶವನ್ನ ನೀವೆಲ್ಲರೂ ಉಪಯೋಗಿಸ್ಕೊಳ್ಬೇಕು.
ಹಾಗಾಗಿ ಹೃದಯಕ್ಕೆ ಬರ್ತಕ್ಕಂಥ ಕಾಯಿಲೆಗಳ ಅಪಾಯ ಆಗುತ್ತೆ. ಜೊತೆಗೆ ಪ್ಯಾರಾಲಿಸಿಸ್ ಆಗುವಂತ ಆಗುತ್ತೆ. ನೀವು ರೋಗಾಗುದಿಲ್ಲ. ದಯವಿಟ್ಟು ರಕ್ತದಾನ ಮಾಡಿ. ನಿಮ್ಮ ಆರೋಗ್ಯವನ್ನು ನೀವು ಕೇಳ್ತಾರೆ, ರಕ್ತದಲ್ಲೇ ರಕ್ತವನ್ನು ಕೊಡುವುದು.
ಹಾಗಾಗಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗಿಯಾಗಿ ಈ ಕಾರ್ಯದ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ನೀವು ಸಾಕ್ಷಿ ಆಗ್ಬೇಕು ಅಂತ ನಾನ್ ಸಹ ಕೇಳ್ಕೊತೀನಿ.
ನೀವು ಹೋದ ತಕ್ಷಣ ರಕ್ತ ತುಂಬಿರೋದಿಲ್ಲ. ನಿಮಗೆ ಇರ್ತಾರೆ, ನಿಮ್ಮ ಆರೋಗ್ಯದ ಬಗ್ಗೆ ವಿಚಾರಿಸ್ತಾರೆ, ಎಲ್ಲವೂ ರಕ್ತ ಕೊಡುತ್ತಾರೆ. ಎಲ್ಲವೂ ದಯವಿಟ್ಟು ರಕ್ತ ಕೊಡಿ. ಯಾಕಂದ್ರೆ ಸದಸ್ಯರಿಗೆ ಏನೆಲ್ಲ ಆರೋಗ್ಯ ಶಿಬಿರದಲ್ಲಿ ತಪಾಸಣೆ ಒಳಪಡಿಸಿದಿರ ಮೇಡಮ್? ಯಾವೆಲ್ಲ ಚಿಕಿತ್ಸೆ, ಆಪರೇಷನ್ ಏನಾನ ಒಳಪಡಿಸಿದಿರಾ? ಇದ್ರ ಬಗ್ಗೆ ತಿಳಿಸ್ಕೊಡಿ.
ಹೌದು ಸರ್, ಹೌದು ಸರ್. ಬಿ ಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಕಣ್ಣು, ಮೂಗು, ಗಂಟಲು ಯಾವುದೇ ಒಂದ್ ಸಮಸ್ಯೆ ಆಗಿರ್ಬೋದು, ಸ್ತ್ರೀ ರೋಗ ತಜ್ಞರಾಗಿರ್ಬೋದು, ಥೈರಾಯ್ಡ್ಗೆ ಸಂಬಂಧಪಟ್ಟಂತೆ ಇರ್ಬೋದು, ಜೊತೆಗೆ ಈ ಬೆನ್ನು ನೋವು, ಮೂಳೆಗಳ ಒಂದು ಪ್ರಾಬ್ಲಮ್ ಆಗಿರ್ಬೋದು, ನ- ನರಗಳ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಇವೆಲ್ಲದಕ್ಕೂ ಒಂದು ಆ ತಜ್ಞರ ಒಂದು ತಂಡ ಇಲ್ಲಿ ಬಂದಿದೆ. ಅದು ನಾವ್ ಹೇಳೋದಕ್ಕೂ ಒಂದ್ ಖುಷಿ ಆಗುತ್ತೆ. ಬೆಂಗಳೂರಿನ ಹೆಸರಾಂತ ಎಂ ಎಸ್ ರಾಮಯ್ಯ ಆಸ್ಪತ್ರೆಯ ತಜ್ಞರ ಒಂದ್ ತಂಡ ಇಲ್ಲಿ ಬಂದಿದ್ದಾರೆ. ಇವತ್ತು ನಮ್ ಜನರು ಹೋಗಿ ಆಸ್ಪತ್ರೆ ಒಳಗಡೆ ಹೋಗಿ ಅವರು ಟ್ರೀಟ್ಮೆಂಟ್ ಅನ್ನ ಮಾಡಿಸ್ಬೇಕು ಅಂದ್ರೆ ಲ- ಲಕ್ಷಾಂತರ ರೂಪಾಯಿಗಳ ವೆಚ್ಚ ಆಗುತ್ತೆ. ಅಂತದ್ದು ಇಲ್ಲಿ ಆ ಸಾವಿರ ರೂಪಾಯಿಗಳ ವೆಚ್ಚದಲ್ಲಿ ನಾವು ಅದನ್ನ ಮಾಡಿಸೋ ಒಂದು ಪ್ರಯತ್ನವನ್ನ ಹಮ್ಮಿಕೊಂಡಿದೀವಿ. ಹಾಗಾಗಿ ನೀವೆಲ್ಲರೂ ಇದು ಅಂತ ಅವಕಾಶವನ್ನ ನೀವು ಉಪಯೋಗಿಸ್ಕೊಳ್ಬೇಕು ಅಂತ ನಾನು ಕೇಳ್ಕೊತೀನಿ.
ಈ ಒಂದು ಬೃಹತ್ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ನಿಮ್ಮ ನೆಚ್ಚಿನ ನಾಯಕಿ ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಬರೋ ನಿರೀಕ್ಷೆ ಇದೆ ಮೇಡಮ್?
ಈ ಒಂದು ಬೃಹತ್ ಆರೋಗ್ಯ ಶಿಬಿರಕ್ಕೆ ನಮ್ಮ ಈ ಕ್ಷೇತ್ರದ ಜನಪ್ರಿಯ ನಾಯಕಿ ಕುಸುಮಾ ಹನುಮಂತರಾಯಪ್ಪ ಅವರು ಹಾಗೂ ಹನುಮಂತರಾಯಪ್ಪ ಅವರು ಹಾಗೂ ಕಾಂಗ್ರೆಸ್ ಪ- ಪಕ್ಷದ ಈ ಕ್ಷೇತ್ರದ ಎಲ್ಲ ಮುಖಂಡರು ಭಾಗವಹಿಸ್ತಾರೆ. ಬಂದು ನಮ್ಮ ವಾರ್ಡಿನ ಜನತೆಗೆ ಆಶೀರ್ವದಿಸ್ತಾರೆ.